Filmibeat Kannada YouTube ಚಾನಲ್ಗೆ ಸ್ವಾಗತ. ರಿಯಲ್ ಆಗಿ ಕುಡಿದು reality show ನಲ್ಲಿ ಗಲಾಟೆ ಮಾಡಿಕೊಂಡಂತ urvashi. ಹೌದು, ಹಿರಿಯ ನಟಿ urvashi ಎಂತ ಎಡವಟ್ಟು ಕೆಲಸ ಮಾಡ್ಕೊಂಡಿದ್ದಾರೆ ಗೊತ್ತಾ? ಇವರು ಮಾಡಿಕೊಂಡಿರುವಂಥ ಎಡವಟ್ಟಿಂದಾಗಿ ಇವರ ಮೇಲೆ ಕೇಸ್ ಫೈಲ್ ಆಗುವ ಸಾಧ್ಯತೆ ಇದೆ. ಅಷ್ಟೇ ಅಲ್ಲದೆ ಅಭಿಮಾನಿಗಳ ಕೆಂಗಣ್ಣಿಗೆ ಕೂಡ ಇವರು ಗುರಿಯಾಗಿರುವಂಥದ್ದು. urvashi ಏನ್ ಮಾಡಿದ್ರು ಗೊತ್ತಾ? ಶೂಟಿಂಗ್ ಸೆಟ್ಗೆ ಮದ್ಯಪಾನ ಮಾಡಿ ಹೋಗಿರುವಂಥದ್ದು. ಅಷ್ಟೇ ಅಲ್ಲದೆ ಸೆಟ್ನಲ್ಲಿ ಕೆಟ್ಟದಾಗಿ ಮಾತನಾಡಿದಾರಂತೆ. ಮಲಯಾಳಂನ ಖಾಸಗಿ ಚಾನಲ್ ಒಂದರ ಕಾರ್ಯಕ್ರಮದಲ್ಲಿ urvashi ನಿರೂಪಣೆ ಮಾಡುವಾಗ ಕಾರ್ಯಕ್ರಮದ ಸ್ಪರ್ಧಿಗಳ ಜೊತೆ ಹೆಂಗೆಂಗೋ ನಡೆದುಕೊಂಡಿರುವಂಥದ್ದು. ಈ ವಿಚಾರವಾಗಿ ರೈಟ್ಸ್ ಕಮಿಷನ್ನಲ್ಲಿ ಕೇಸ್ ದಾಖಲಾಗಿರುವಂಥದ್ದು. ವೈವಾಹಿಕ ಜೀವನದ ವಿಷಯಕ್ಕೆ ಸಂಬಂಧಿಸಿದಂತೆ ಕಾರ್ಯಕ್ರಮದಲ್ಲಿ urvashi ಕೆಟ್ಟ ಭಾಷೆಯನ್ನ ಉಪಯೋಗಿಸ್ತಾರೆ. ಊರ್ವಶಿಗೆ ಬಡವರನ್ನ ಕಂಡರೆ ಅಸಡ್ಡೆ ಅಂತೆ, ಬಡವರ ಬಗ್ಗೆ ಅಪಹಾಸ್ಯ ಮಾಡ್ತಾರಂತೆ. ರಾಯಲ್ ಕವಡಿಯರ್ ಎಂಬುವರು ಈ ಒಂದು ದೂರನ್ನ ನೀಡಿರುವಂಥದ್ದು. ಈ ಸಂಬಂಧ ರೈಟ್ಸ್ ಕಮಿಷನ್ ಅಧ್ಯಕ್ಷರು ಚಾನಲ್ಗೆ ಒಂದು ತಿಂಗಳ ಒಳಗಾಗಿ ವಿವರಣೆ ನೀಡುವಂತೆ ಆದೇಶವನ್ನು ನೀಡಿರುವಂಥದ್ದು. ಕಳೆದ ವರ್ಷ ಕೂಡ urvashi ಇದೇ ರೀತಿ ಕುಡಿದು ವೇದಿಕೆ ಮೇಲೆ ಬಂದಿದ್ರು. ಕೊನೆಗೆ ಅಲ್ಲಿದ್ದವರು ಅವರನ್ನ ಮನೆಗೆ ಕಳಿಸಿದ್ರು ಅಂತ ಹೇಳಲಾಗ್ತಿರುವಂಥದ್ದು. ನಿಮ್ಗಿದ್ರ ಬಗ್ಗೆ ಅನ್ಸುತ್ತೆ urvashi ಅವರು ಕುಡಿದು ಸೆಟ್ಗೆ ಬಂದು ರಾದ್ಧಾಂತವನ್ನ ಮಾಡ್ಕೊಂಡಿರುವ ಬಗ್ಗೆ ನಿಮ್ಗಿದ್ರ ಬಗ್ಗೆ ಅನ್ಸುತ್ತೆ ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Filmibeat Kannada YouTube channel subscribe ಮಾಡಿ. ಧನ್ಯವಾದ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್. ಸ್ಯಾಂಡಲ್ವುಡ್ ಸುದ್ದಿಗಳಿಗೆ ಹಾಗೂ ನನ್ನ ಫಿಲ್ಮ್ಸ್ ಬಗ್ಗೆ ಏನಾದರೂ ಅಪ್ಡೇಟ್ಸ್ ಬೇಕಂದರೆ ಫಿಲ್ಮಿ ಬೀಟ್ನ ನೋಡ್ತಾ ಇರಿ ಹಾಗೂ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.